ಮುಖ್ಯಮಂತ್ರಿಗಳ ವಿರುದ್ಧ ಮುಡಾ ಅಕ್ರಮದ ದೂರು ಕೊಟ್ಟವರ ಮೇಲೆಯೇ ವಾಮಾಚಾರ ನಡೀತಾ ಶಕ್ತಿ ದೇವಿಗೆ ಮೇಕೆ ಬಲಿ ಕೊಟ್ಟು ದೂರುದಾರರ ವಿರುದ್ಧ ನಡೆಸಿದಂತ ವಾಮಾಚಾರ ಇದು. ದೂರುದಾರ ಸ್ನೇಹಮಯಿ ಕೃಷ್ಣ ಗಂಗರಾಜು ವಿರುದ್ಧ ಕ್ಷುದ್ರ ಶಕ್ತಿಯ ಪ್ರಯೋಗ. ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಮುಡಾ ಅಕ್ರಮದ ಕುರಿತಂತೆ ದೂರು ಕೊಟ್ಟವರ ಮೇಲೆಯೇ ನಡೆದಿರೋ ವಾಮಾಚಾರ. ಶಕ್ತಿ ದೇವಿಗೆ ಮೇಕೆ ಬಲಿ ಕೊಟ್ಟು ದೂರುದಾರರ ವಿರುದ್ಧ ವಾಮಾಚಾರ ನಡೆಸಲಾಗಿದೆ. ದೇವಿಗೆ ಹಾರದ ರೂಪದಲ್ಲಿ ಸ್ನೇಹಮಯಿ ಕೃಷ್ಣ ಗಂಗರಾಜು ಫೋಟೋ ಹಾಕಲಾಗಿದೆ. ಫೋಟೋಗಳ ಮೇಲೆ ಪ್ರಾಣಿಯ ರಕ್ತವನ್ನ ಚೆಲ್ಲಿ ದುಷ್ಕರ್ಮಿಗಳು ವಾಮಾಚಾರ ಮಾಡಿದ್ದಾರೆ. ವಾಮಾಚಾರಕ್ಕಾಗಿ ಪ್ರಾಣಿಗಳನ್ನು ಬಲಿ ಕೊಟ್ಟಿರೋದಕ್ಕೆ ವಿಡಿಯೋ ಸಾಕ್ಷಿ ಸಿಕ್ಕಿದೆ. ಮುಡಾ ಪ್ರಕರಣದಲ್ಲಿ ದೂರು ನೀಡಿದ್ದಕ್ಕೆ ದೂರುದಾರರನ್ನೇ ಟಾರ್ಗೆಟ್ ಮಾಡಿದ್ರ ಹಾಗಾದ್ರೆ? ಮುಡಾ ಪ್ರಕರಣ ಅನ್ನೋದು ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಟ್ಟಿದೆ. ನಲವತ್ತು ವರ್ಷದ ಸಿದ್ದರಾಮಯ್ಯನವರ ಸುದೀರ್ಘ ರಾಜಕಾರಣದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಂತಹ ಆರೋಪಗಳಿರ್ಲಿಲ್ಲ. ಆದ್ರೆ ಮುಡಾ ಅನ್ನೋದು ಸಿದ್ದರಾಮಯ್ಯನವರಿಗೆ ಒಂದು ದುಸ್ವಪ್ನವಾಗಿ ಕಾಡ್ತಾ ಇದೆ. ಸಿಎಂ ವಿರುದ್ಧ ಈ ಮುಡಾ ಅಕ್ರಮದ ಬಗ್ಗೆ ದೂರು ಕೊಟ್ಟವರೇ ಸ್ನೇಹಮಯಿ ಕೃಷ್ಣ ಗಂಗರಾಜು. ಈಗ ಇವರಿಬ್ಬರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆಯಾ? ಶಕ್ತಿ ದೇವಿಗೆ ಮೇಕೆ ಬಲಿ ಕೊಟ್ಟು ದೂರುದಾರರ ವಿರುದ್ಧವೇ ವಾಮಾಚಾರ ನಡೆದಿರೋದು ಸಾಕ್ಷಿ ಸಮೇತ ನೋಡ್ಬೋದು ಸ್ಕ್ರೀನ್ ಮೇಲೆ. ಸ್ನೇಹಮಯಿ ಕೃಷ್ಣ ಗಂಗರಾಜು ಫೋಟೋ ಇಟ್ಟು ರಕ್ತದಲ್ಲಿ ಅಭಿಷೇಕ ಮಾಡಲಾಗಿದೆ. ಶಕ್ತಿ ದೇವತೆ ಮೇಲೆ ಮದ್ಯ ಸುರಿದು ವಾಮಾಚಾರದ ಪೂಜೆ ನಡೆದಿದೆ. ಈ ವಿಡಿಯೋ ಕೂಡ ಸಿಕ್ಕಿದೆ. ಮುಡಾ ದೂರುದಾರರ ವಿರುದ್ಧ ವಾಮಾಚಾರ ಮಾಡಿದ್ ಯಾರು? ವಾಮಾಚಾರ ಮಾಡಿದಂತಹ ಫೋಟೋ ಮತ್ತು ವಿಡಿಯೋಗಳು ಸಿಕ್ಕಿದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ನೀವು. ಶಕ್ತಿ ದೇವಿಗೆ ಮೇಕೆ ಬಲಿ ಕೊಟ್ಟು ಈ ಮುಡಾ ಅಕ್ರಮದಲ್ಲೇನ್ ದೂರ್ ಕೊಟ್ರು ಸಿಎಂ ವಿರುದ್ಧ, ಇವರಿಬ್ಬರ ಮೇಲೆ ವಾಮಾಚಾರ ನಡೆಸಿರೋದು, ಮೇಕೆ ಬಲಿ ಕೊಡ್ತಾ ಇರೋದು ಆ ಫೋಟೋ ಕೂಡ ಇದೆ. ಶಕ್ತಿ ದೇವಿ ಮೇಲೆ ಮದ್ಯ ಸುರಿದು ವಾಮಾಚಾರ ನಡೆಸಿರೋದು. ಮತ್ತೊಂದ್ ಕಡೆ ದೇವಿಗೆ ಹಾರದ ರೂಪದಲ್ಲಿ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ಫೋಟೋ ಹಾಕಿರೋದು ಬಹಳ ಕ್ಲಿಯರ್ ಆಗಿ ದೃಶ್ಯಗಳಲ್ಲಿ ನೋಡ್ಬೋದು ನೀವು ಅದನ್ನ. ಫೋಟೋಗಳ ಮೇಲೆ ಪ್ರಾಣಿಯ ರಕ್ತವನ್ನ ಚೆಲ್ಲಿದ್ದಾರೆ ದುಷ್ಕರ್ಮಿಗಳು. ಹಾಗಾದ್ರೆ ಮುಡಾ ದೂರುದಾರರ ವಿರುದ್ಧ, ಮುಡಾ ವಿಚಾರವಾಗಿ ಏನ್ ದೂರು ಕೊಟ್ರು, ಈ ದೂರುದಾರರ ವಿರುದ್ಧ ವಾಮಾಚಾರ ಮಾಡಿದ್ಯಾರು? ವಾಮಾಚಾರದ ನಂತರ ಭಾರಿ ಪ್ರಮಾಣದ ಹಣ ಸಂದಾಯ ಆಗಿದೆ ಅನ್ನೋ ಅನುಮಾನ ಕೂಡ ಇದೆ. ಅದಕ್ಕೂ ಸಾಕ್ಷಿ ಸಿಗ್ತಾ ಇದೆ. ಬ್ಯಾಗ್ನಲ್ಲಿ ಹಣ ತುಂಬಿದಂತಹ ಫೋಟೋಗಳು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಮೊದಲ ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಒಂದು ಬ್ಯಾಗು, ಆ ಬ್ಯಾಗ್ನಲ್ಲಿ ತುಂಬಾ ಹಣ ಇದೆ. ಆ ಫೋಟೋಗಳು ಕೂಡ ಸಿಕ್ಕಿದೆ. ಯಾರು ಹಾಗಾದ್ರೆ ಮುಡಾ ದೂರುದಾರರ ವಿರುದ್ಧ ವಾಮಾಚಾರ ಮಾಡಿದ್ದು? ವಾಮಾಚಾರದ ನಂತರ ಭಾರಿ ಪ್ರಮಾಣದಲ್ಲಿ ವಾಮಾಚಾರ ಮಾಡಿದವರಿಗೆ ಹಣ ಸಂದಾಯ ಆಗಿದೆ ಅನ್ನೋದಕ್ಕೂ ಸಾಕ್ಷಿ ಸಿಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಒಂದು ಬ್ಯಾಗು, ಆ ಬ್ಯಾಗಿನ ತುಂಬಾ ಹಣ ಇದೆ. ಆ ಫೋಟೋಗಳು ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ದೂರುದಾರರ ವಿರುದ್ಧ ವಾಮಾಚಾರ ಮಾಡಿಸಿದ್ದು ಯಾರು? ಶ್ರೀನಿಧಿ ಮತ್ತು ಹರ್ಷ. ಈ ಇಬ್ಬರ ಮುಡಾ ಕೇಸನ್ನ ಕೈ ಬಿಡುವಂತೆ ಶ್ರೀನಿಧಿ ಮತ್ತು ಹರ್ಷ ಆಮಿಷ ಒಡ್ಡಿದ್ರು. ಸ್ನೇಹಮಯಿ ಕೃಷ್ಣಗೆ ಈ ಕೇಸನ್ನ ಕೈ ಬಿಡು ಅಂತ ಒತ್ತಡವನ್ನ ಹಾಕಿದ್ರು ಈ ಇಬ್ರು. ಹಾಗಾದ್ರೆ ಇವರಿಬ್ಬರೇ ದೂರುದಾರರ ವಿರುದ್ಧ ವಾಮಾಚಾರವನ್ನ ಮಾಡಿಸಿದ್ರ? ಇದು ಕೇವಲ ಊಹಾಪೋಹಗಳಲ್ಲ, ಇದು ಪೂರಕ ಸಾಕ್ಷಿಗಳು ಕೂಡ ಸ್ಕ್ರೀನ್ ಮೇಲಿದೆ. ಗಂಗರಾಜು ಮತ್ತು ಸ್ನೇಹಮಯಿ ಕೃಷ್ಣ ಫೋಟೋ ಹಾರದ ರೂಪದಲ್ಲಿ ದೇವಿಗೆ ಈ ಫೋಟೋ ಹಾಕಿದ್ದಾರೆ. ಅದರ ಮೇಲೆ ರಕ್ತ ಚೆಲ್ಲಿದ್ದಾರೆ ದುಷ್ಕರ್ಮಿಗಳು. ಪ್ರಾಣಿಗಳನ್ನ ಬಲಿ ಕೊಟ್ಟಿದ್ದಾರೆ ವಾಮಾಚಾರಕ್ಕೆ. ಸಿಸಿಟಿವಿಯ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಹರ್ಷ ಮತ್ತು ಶ್ರೀನಿಧಿ ಇಬ್ರು ಕೂಡ ಇದ್ದಾರೆ. ಸ್ನೇಹಮಯಿ ಪುತ್ರ ಆತ, ಅವರ ಜೊತೆ ಹರ್ಷ ಮತ್ತು ಶ್ರೀನಿಧಿ ಮಾತಾಡ್ತಾ ಇರುವಂತ ದೃಶ್ಯ. ದೂರು ವಾಪಸ್ ತಗೋಬೇಕು ಅಂತ ಒತ್ತಡ ಹಾಕ್ತಾ ಇರುವಂತಹ ಮಾತುಕತೆ ಇದು. ಸಿಎಂ ವಿರುದ್ಧ ಮುಡಾ ಪ್ರಕರಣದಲ್ಲಿ ಏನ್ ದೂರು ಕೊಟ್ಟಿದ್ರು ಸ್ನೇಹಮಯಿ ಕೃಷ್ಣ, ಆ ದೂರನ್ನ ವಾಪಸ್ ತಗೊಳ್ಳಿ ಅಂತ ಹರ್ಷ ಮತ್ತು ಶ್ರೀನಿಧಿ ಇಬ್ರು ಸ್ನೇಹಮಯಿ ಕೃಷ್ಣ ಮಗನ್ ಜೊತೆ ಮಾತಾಡ್ತಾ ಇರುವಂತ ಸಿಸಿಟಿವಿ ಫುಟೇಜ್. ಈಗ ಅನುಮಾನ ಬರ್ತಾ ಇರೋದು ಕೂಡ ಇವರಿಬ್ಬರ ಮೇಲೇನೆ, ಶ್ರೀನಿಧಿ ಮತ್ತು ಹರ್ಷ. ಈ ಕೇಸನ್ನ ಕೈ ಬಿಡಬೇಕು ಅಂತ ಸ್ನೇಹಮಯಿ ಕೃಷ್ಣಗೆ ಒತ್ತಡ ಹಾಕಿದ್ದು ಇದೇ ಶ್ರೀನಿಧಿ ಮತ್ತು ಹರ್ಷ. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಸಿಸಿಟಿವಿಯ ದೃಶ್ಯ ಇದು. ಇವರು ಸ್ನೇಹಮಯಿ ಕೃಷ್ಣ ಅವರ ಮಗನ್ ಜೊತೆ ಮಾತಾಡ್ತಾ ಇದ್ದಾರೆ. ಈ ಬಗ್ಗೆ ಸ್ನೇಹಮಯಿ ಕೃಷ್ಣ ದೂರು ಕೂಡ ಕೊಟ್ಟಿದ್ರು, ನನ್ನ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಈ ಕೇಸನ್ನ ವಾಪಸ್ ತಗೋಬೇಕು ಅನ್ನೋ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ ಅಂತ. ಅದಕ್ಕೂ ಸಾಕ್ಷಿಗಳು ಸಿಗ್ತಾ ಇದೆ. ಹರ್ಷ ಮತ್ತು ಶ್ರೀನಿಧಿ ಅನ್ನೋ ಈ ಇಬ್ರು ಬಂದು ಸ್ನೇಹಮಯಿ ಕೃಷ್ಣ ಮಗನ್ ಜೊತೆ ಮಾತಾಡಿದ್ರು. ಏನಂತ ಮಾತಾಡಿದ್ದಾರೆ? ಕೇಸನ್ನ ವಾಪಸ್ ತಗೊಳ್ಳಿ ಅಂತ. ಸ್ನೇಹಮಯಿ ಕೃಷ್ಣಗೂ ಕೂಡ ಈ ಕೇಸ್ ಕೈ ಬಿಡಬೇಕು ಅಂತ ಒತ್ತಡ ಹಾಕಿದ್ದಂತ ಈ ಇಬ್ರೇ ವಾಮಾಚಾರ ಮಾಡಿದ್ರ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.